ಇಂಡಿಯನ್ ಮೆಡಿಕಲ್ ರಿಸರ್ಚ್ ಸೆಂಟರ್ ಇದನ್ನು ರಿಸರ್ಚ್ ಮಾಡಿ ಈ ಒಂದು ಆರ್ಟಿಕಲ್ಸ್ ನ ಪೇಪರ್ ಅಲ್ಲಿ ಟಿವಿಯಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಪೋಸ್ಟ್ ಮಾಡಿದರೆ ಕೆಲವರು ನೋಡಿದರೆ ಕೆಲವರು ನೋಡಿಲ್ಲ ನೀವು ಮೊಬೈಲ್ ನ ಪರ್ಚೇಸ್ ಮಾಡುವಾಗ ಮೊಬೈಲ್ ಬಾಕ್ಸ್ ಅಲ್ಲಿ ಮ್ಯಾನುವಲ್ ಬುಕ್ ಅಂತ ಕೊಟ್ಟಿರ್ತಾರೆ ಪೇಜ್ ನಂಬರ್ ಫೋರ್ ಅಲ್ಲಿ ಹೌ ಟು ಯೂಸ್ ಅ ಮೊಬೈಲ್ ಅಂತ ಹದಿನೈದು ಪಾಯಿಂಟ್ ಪ್ರಿಂಟ್ ಆಗಿದೆ ಎಷ್ಟು ಜನ ಓದಿದಿರಿ ಯಾರು ಓದಿಲ್ಲ ಕರೆಕ್ಟ್ ನಾವು ಮೊಬೈಲ್ನ ಪರ್ಚೇಸ್ ಮಾಡುವಾಗ ಸೆಲ್ಫಿ ಯಾವ ಥರ ಬರ್ತದೆ ಎಷ್ಟು ಮೆಗಾ ಪಿಕ್ಸೆಲ್ ಕ್ಯಾಮರಾ ಇದೆ ಎಷ್ಟು ಬ್ಯಾಟ್ರಿ ಬ್ಯಾಕಪ್ ಇದೆ ಯಾವ ಮಾಡಲು ಯಾವ ಬ್ರ್ಯಾಂಡ್ ಎಲ್ಲ ನಾವು ಒಂದು ತಿಂಗಳಿಂದ ಎರಡು ತಿಂಗಳಿಂದ ಅದನ್ನು ಸ್ಟಡಿ ಮಾಡಿ ಮತ್ತೆ ನಾವು ಮೊಬೈಲ್ನ ಪರ್ಚೇಸ್ ಮಾಡ್ತೇವೆ ಹೌದಾ ಅಲ್ವಾ ಆದರೆ ಹೌ ಟು ಯೂಸ್ ಅ ಮೊಬೈಲ್ ಅಂತ ಹದಿನೈದು ಪಾಯಿಂಟು ನೈಂಟಿ ನೈನ್ ಪಾಯಿಂಟ್ ನೈನ್ ಪರ್ಸೆಂಟ್ ಏನು ಅದನ್ನು ಪರ್ಚೆ ಮಾಡಿರ್ತಾರೆ ಅದನ್ನು ಒಂದು ಮೊಬೈಲ್ ಬಾಕ್ಸಲ್ಲಿ ಇರ್ತದೆ ಇಲ್ಲ ಮೊಬೈಲ್ ಡಸ್ಟ್ಬಿನಲ್ಲಿ ಇರ್ತದೆ ನನ್ನ ರಿಕ್ವೆಸ್ಟು ಅದನ್ನು ಓದಿ ತುಂಬಾ ಜನ ಅದನ್ನ ಓದ್ತಾ ಇಲ್ಲ ನಾನು ಹೇಳ್ತೇನೆ ಯಾವ ತರ ಇದೆ ಅಂತ ಹೇಳಿದ್ರೆ ಪಾಯಿಂಟ್ ನಂಬರ್ ಒನ್ ಮೊಬೈಲ್ ನ ರೈಟ್ ಸೈಡ್ ಅಲ್ಲಿ ಮಾತಾಡಬೇಡಿಫ್ಟ್ ಸೈಡ್ ಅಲ್ಲಿ ಅರ್ಧ ಇಂಟ್ರೆ ದೂರದಲ್ಲಿ ಮಾತಾಡಿ ಮೊಬೈಲ್ ನ ಹದಿನೈದು ಸೆಂಟಿಮೀಟರ್ ದೂರದಲ್ಲಿಟ್ಟು ಇಯರ್ ಫೋನ್ ಜೊತೆಗೆ ಮಾತಾಡಿ ಮೊಬೈಲ್ ನ ಐದು ನಿಮಿಷಕ್ಕಿಂತ ಜಾಸ್ತಿ ಕೈಯಲ್ಲೋ ಪ್ಯಾಂಟ್ ಪಕೆಟಲೋ ಶರ್ಟ್ ಪಕಟಲು ಇಟ್ಕೊಳ್ಬೇಡಿ ಈ ಒಂದು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ರೇಡಿಯೇಷನ್ ನಿಮ್ಮ ಆರೋಗ್ಯದ ಮೇಲೆ ವಿ ಆರ್ ನಾಟ್ ರೆಸ್ಪಾನ್ಸಿಬಲ್ ಅಂತ ಹೇಳಿ ಕ್ಲಿಯರ್ ಆಗಿ ಬರ್ತಿದ್ದಾರೆ ಹದಿನಾರು ವರ್ಷಕ್ಕಿಂತ ಕಲಗಿನ ಮಕ್ಕಳು ಪ್ರೆಗ್ನೆನ್ಸಿ ಲೇಡೀಸ್ ಮೊಬೈಲ್ ನ ಟಚ್ ಮಾಡಬಾರದು ಸ್ಪೆಷಲ್ ಆಗಿ ಲೇಡೀಸಿಗೆ ಬ್ಲಡ್ ಅಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಆಗಲಿಕ್ಕೆ ಕಾರಣ ಜೆನ್ಸಿಗೆ ಬೋನ್ ಡೆನ್ಸಿಟಿ ಎಲುಬಿನ ಸಾಂದ್ರತೆ ಕಮ್ಮಿ ಆಗಲಿಕ್ಕೆ ಕಾರಣ ಪುರುಷತ್ವಕ್ಕೆ ಧಕ್ಕೆ ಬರಲಿಕ್ಕೆ ಕಾರಣ ಈ ಒಂದು ಎಲೆಕ್ಟ್ರೋಮ್ಯಾಗ್ಮೆಟಿಕ್ ರೇಡಿಯೋ ಡಬ್ಲ್ಯೂ ಎಚ್ಒದಲ್ಲಿ ಪ್ರೂವ್ ಆಗಿದೆ ಹೆಚ್ಚಿನವರು ಮೊಬೈಲ್ ನಲ್ಲಿ ಇಟ್ಕೊಳ್ತಾರೆ ಎಲ್ಲಿ ಇಟ್ಕೊಳ್ತಾರೆ ಫ್ಯಾನ್ ಪಾಕೆಟ್ ಅಲ್ಲಿ ಇಟ್ಕೊಂಡಾಗ ತೊಡೆ ಭಾಗದ ನರಗಳು ತೊಡೆ ಭಾಗದ ಸ್ನಾಯು ಕಿಡ್ನಿ ಅಂಡ್ ಸ್ಪೋನ್ ಕಾಂಚ್ ಅಂಡ್ ಇನ್ನೂ ಕೆಲವು ಸೆನ್ಸಿಟಿವ್ ಪಾರ್ಟ್ ಡ್ಯಾಮೇಜ್ ಆಗ್ತದೆ ಕೆಲವನ್ನ ನಾನು ಓಪನ್ ಆಗಿ ಹೇಳಿಕ ಬಿಕಾಸ್ ಆಫ್ ಲೇಡೀಸ್ ಇಲ್ಲದ ಕಾರಣ ಇನ್ ಕೆಲವರು ಮೊಬೈಲ್ ನಲ್ಲಿ ಇಟ್ಕೊಳ್ತಾರೆ ಎಲ್ಲಿ ಇಟ್ಕೊಳ್ತಾರೆ ನಮ್ಮ ಹಾರ್ಟ್ ಒಂದು ನಿಮಿಷಕ್ಕೆ ಎಪ್ಪತ್ತ ಎರಡು ಸಲ ಹಾರ್ಟ್ ಬೀಟ್ ಆಗುತ್ತೆ ಕರೆಕ್ಟಾ ಎಪ್ಪತ್ತ ಎರಡು ಸಲ ಹಾರ್ಟ್ ಬೀಟ್ ಆಗಲಿಕ್ಕೆ ಕಾರಣ ನಮ್ಮ ಹಾರ್ಟಿಗೆ ಒಂದು ನಿಮಿಷದಲ್ಲಿ ಐದರಿಂದ ಆರು ಲೀಟರ್ ಬೆಡ್ ಪ್ರೆಷರ್ ಅಲ್ಲಿ ಕಂಪಾದಾಗ ನಿಮ್ಗೆ ಇದು ಸೆವೆಂಟಿ ಟೂ ಟೈಮ್ ನಿಮ್ಗೆ ಹಾರ್ಟ್ ಬೀಟ್ ಆಗಿದೆ ಇಂತ ಜಾಗದಲ್ಲಿ ನಾವು ಮೊಬೈಲ್ ಇಟ್ಕೊಂಡಾಗ ಎಲೆಕ್ಟ್ರೋ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಪಲ್ಸ್ ರೇಟಿಂಗ್ ಆದಾಗ ಎದೆ ನೋವು ಬರೋದು ಹಾರ್ಟ್ ಅಟ್ಯಾಕ್ ಆಗೋದು ಕಳೆದ ನಾಲ್ಕು ವರ್ಷದ ಹಿಂದೆ ಎರಡು ಪರ್ಸೆಂಟ್ ಜನ ಯಂಗಸ್ಟರ್ಸ್ ಹಾರ್ಟ್ ಅಟ್ಯಾಕ್ ನಡೆಸಿತ್ತು ಮೊನ್ನೆ ಕೈಂಡ್ಸ್ ಆಫ್ ಪೇಪರ್ ಅಲ್ಲಿ ಬಂತು ಈ ಎರಡು ಪರ್ಸೆಂಟ್ ಇದ್ದಿದ್ದು ಇಪ್ಪತ್ತ ಎಂಟು ಪರ್ಸೆಂಟ್ ಶೂಟ್ ಔಟ್ ಆಗಿದೆ ಏನು ಅಂತ ಎನ್ವೈರಿ ಮಾಡಿದ್ರೆ ನೈಂಟಿ ಪರ್ಸೆಂಟ್ ಪೀಪಲ್ ಆರ್ ಕೀಪಿಂಗ್ ಆನ್ ಮೊಬೈಲ್ ಲೆಪ್ಸೈಟ್ ನಾನು ರಿಕ್ವೆಸ್ಟ್ ಆದಷ್ಟು ಇಲ್ಲಿ ವಿಡಿಯೋದನ್ನು ಅವಾಯ್ಡ್ ಮಾಡಿ ಮೊನ್ನೆ ಪೂನಿರೋದು ಮಗುಟ್ಟು ಏನು ಅಂತ ಎನ್ಕ್ವರಿ ಮಾಡಿದ್ರೆ ಮಗು ಬೆಳಗ್ಗೆ ಸಾಯಂಕಾಲ ಗೇಮ್ಸ್ ಆಡೋದು ಇಂಟರ್ನೆಟ್ ನೋಡೋದು ನಾವು ರಾತ್ರಿ ಮಕ್ಕಳೋಗಿ ಮೊಬೈಲ್ ಎಲ್ಲಿಕೊಳ್ತೇವೆ ರಾತ್ರಿ ಮಲ್ಕೊಳ್ಳೋ ಮೊಬೈಲ್ ಎಲ್ಲಿಕೊಳ್ತೇವೆ ತಲೆ ಹತ್ತ ಈ ಮಗು ಸಮೇತ ತಲೆ ಹತ್ತ ಇಟ್ಟಿಟ್ಟು ಡ್ರೈನ್ ಕ್ಯೂಮೆ ಆಗಿ ಮಗುಟಾ ಇತ್ತು ಒಂದು ಕೇಸಲ್ಲ ಹದಿನೆಂಟು ಕೇಸ್ ಯೂಟ್ಯೂಬ್ ಅಲ್ಲಿ ಎಂಡ್ ಆಫ್ ದಿ ಸೆಷನ್ ನಮಗೆ ಲಿಂಕ್ ಕೊಡ್ತಾರೆ ಮಕ್ಕಳ ಕೈಗೆ ಕೊಡುವ ಮೊದಲು ಆ ಒಂದು ವಿಡಿಯೋವನ್ನ ನೋಡಿ ಆಮೇಲೆ ಡಿಸೈಡ್ ಮಾಡಿ ಮಕ್ಕಳ ಕೈಗೆ ಕೊಡಬೇಕೋ ಬೇಡೋ ಅಂತ ಯಾಕಂದ್ರೆ ಮಕ್ಕಳ ಆರೋಗ್ಯ ನಿಮ್ಮ ಆರೋಗ್ಯ ಯಾಕೆ ಇಲ್ಲಿರೋದು ಕೈಯಲ್ಲಿ ಹೇಳೋದು ನಮ್ ಕರ್ತವ್ಯ ಇಂಪ್ಲಿಮೆಂಟ್ ಮಾಡೋದು ಬಿಡೋದು ನಿಮ್ಮ ಆಯ್ಕೆ ಯಾಕಂದ್ರೆ ಅವ್ರಿಗೆ ನಮ್ಮದು ಹೇಳೋ ಕೆಲಸ ಅಷ್ಟೇ ಅದನ್ನು ನೋಡ್ಕೊಳ್ಳೋ ಕೆಲಸ ನಿಮ್ದಾಗಿರ್ಬೋದು ಅಂಡ್ ಇನ್ನೊಂದು ಮೊಬೈಲ್ ನ ಐದಿಂದ ಹತ್ತು ನಿಮಿಷ ಕಂಟಿನ್ಯೂ ಆಗಿ ಮಾತಾಡಿದಾಗ ನಿಮ್ಮ ಬೆಳಗು ಹತ್ರ ಡ್ಯೂಟಿ ಮಾಡಲಾಗುವುದು ಯಾಕಂದ್ರೆ ನಿಮಗೆ ಬ್ಲಡ್ ಸರ್ಕುಲೇಷನ್ ಸರಿಯಾಗಿಲ್ಲ ಇನ್ನೊಂದು ಮೊಬೈಲ್ ನ ಟಿವಿ ಹತ್ರ ಇಲ್ಲ ಸ್ಪೀಕರ್ ಕಾಲ್ ಬಂದ್ರೆ ಏನಾಗ್ತದೆ ಇಸ್ ಗೆಟಿಂಗ್ ರೈಟ್ ಅಂತ ಟಿವಿ ಅಂತ ಸ್ಪೀಕರ್ ಅಷ್ಟು ಡಿಸ್ಟರ್ಬ್ ಆಗ್ತದೆ ಅಂದ್ರೆ ನಮ್ಮ ಬಾಡಿಯಲ್ಲಿ ಎಪ್ಪತ್ತ ಎರಡು ಸಾವಿರ ಕೋಟಿ ನರನಾಡಿಗಳಿಗೆ ದಿವಸಕ್ಕೆ ಒಂದೊಂದು ನರಗಳು ಡ್ಯಾಮೇಜ್ ಆದಾಗ ನಿಮ್ಮ ಇಮ್ಯುನಿಟಿ ಪವರ್ ನಿಮ್ಮ ಶಕ್ತಿ ಅಂಡ್ ಕ್ಯಾನ್ಸರ್ ಸೆಲ್ಗಳು ಯಾವ ತರ ಕ್ರಿಯೇಟ್ ಆಗ್ತದೆ ಅಂತ ಪೇಪರ್ ಅಲ್ಲಿ ಟಿವಿ ಸೋಷಿಯಲ್ ಮೀಡಿಯಾದಲ್ಲಿ ಸಮೇತ ಹಾಕಿದರೆ ನಾನು ನಿಮಗೆ ವಿತ್ ರಿಪೋರ್ಟ್ ನಾನು ನಿಮಗೆ ತೋರಿಸ್ತೇನೆ ಒಬ್ಬ ಮನುಷ್ಯ ಮೊಬೈಲ್ ನ ಕ್ಯಾರಿ ಮಾಡಿದಾಗ ವಾಟ್ ಇಸ್ ವಿತ್ ಅನರ್ಜಿ ಲೆವೆಲ್ ವಿತ್ ಮೊಬೈಲ್ ವಿದೌಟ್ ಮೊಬೈಲ್ ಒಬ್ಬ ಮನುಷ್ಯ ಮೊಬೈಲ್ ನ ಜರ್ ಇಟ್ಕೊಂಡಾಗ ಅವರ ಶಕ್ತಿ ಎಷ್ಟಿರ್ತದೆ ಮೊಬೈಲ್ ಇದ್ದಾಗ ಮೊಬೈಲ್ ಇಲ್ಲದಾಗ ಬಿಡುವ ಇನ್ನೊಂದು ನಿಮಿಷದಲ್ಲಿ ಒಂದು ವೈಡ್ ಮಾಡ್ತೇನೆ ಪೋರಾತಾರೆ ಮೇಡಮ್ ಇಲ್ಲ ಓಕೆ ಸಣ್ಣ ಒಂದು ಡಮಾ ತೋರಿಸ್ತಾನೆ ಒಬ್ಬ ಮನುಷ್ಯ ಮೊಬೈಲ್ ನ ಕ್ಯಾರಿ ಮಾಡಿದಾಗ ಅವರ ಶಕ್ತಿ ಅಂತ ನಿಮ್ಮಲ್ಲಿ ನಾನು ತೋರಿಸ್ತೇನೆ ನಿಮ್ಮಲ್ಲಿ ಯಾರಾದ್ರು ಒಬ್ರು ಸ್ಟ್ರಾಂಗ್ ಇಂಟಿದಾರೋ ಒಬ್ರು ಯಾರಾದ್ರೂ ಅಲೆ ಬರ್ಬಾರ್ದು ನೀವು ಅವರವರಿಗೆ ಅಂತ ಹೇಳ್ಬೇಡಿ ಅವರವರ ಮೊಬೈಲ್ ಅಲ್ಲಿ ಇದು ಹಾಸ್ಟೆಲ್ ಮಕ್ಕಳಿಗೆಲ್ಲ ಮಾಡಬೇಕು ನಮ್ದು ಇನ್ನೊಂದು ಟೀಮ್ ಇದೆ ಸರ್ ಮೇಡಮ್ ನಾವು ಬಿ ಒಂದು ಆಲ್ರೆಡಿ ಅಪ್ರೂವಲ್ ಬಂದಿದೆ ಕಾಲೇಜು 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 ಮತ್ತೆ ಸ್ಕೂಲ್ಗಳಿಗೆ ನಾವು ಅಲ್ಲಿ ಏನು ಮಾಡ್ತೇವೆ ನಲವತ್ತೈದು ನಿಮಿಷ ಸೆಷನ್ ಇದೆ ಲ್ಯಾಪ್ಟಾಪ್ ಅಲ್ಲಿ ನಲವತ್ತೈದು ಸ್ಲೈಡ್ ಯಾವ ತರ ಡ್ಯಾಮೇಜ್ ಆಗ್ತದೆ ನಮ್ಮ ಪಾಠಗಳು ನಾನು ನಿಮಗೆ ತೋರಿಸ್ತೇನೆ ಪ್ಲಸ್ ವಿಡಿಯೋ ಈ ಮೊಬೈಲ್ ಇಂದ ಸಿಗ್ನಲ್ ಯಾವ ತರ ಬರ್ತದೆ ನಮ್ಮ ಬಾಡಿಗೆ ಹೇಗೆ ಎಫೆಕ್ಟ್ ಆಗ್ತಂತ ಮೂರು ವಿಡಿಯೋಸ್ ಇದೆ ಪ್ರಾಜೆಕ್ಟ್ ಇಂದ ನಾನು ಹಾಕಿ ತೋರಿಸ್ತೇನೆ ಈಗ ಅಷ್ಟು ಟೈಮ್ ನನ್ನ ಹತ್ರ ಇಲ್ಲ ನಲವತ್ತೈದು ನಿಮಿಷ ಆಫೀಸಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್ ಓಕೆ ಮೊಬೈಲ್ ಸ್ಮಾರ್ಟ್ ವಾಚ್ ಆಗ್ಲಿ ಸ್ಮಾರ್ಟ್ ವಾಚ್ ಆದ್ರೆ ಮತ್ತೆ ಪುನಃ ನರದಲ್ಲೇ ಹೋಗ್ತಿದೆ ಓಕೆ ಈಗ ಚರ ಸರ್ ತೇಳೆ ಯಾವುದು ಮೊಬೈಲ್ ಇಲ್ಲ ತೋರಿಸ್ತೀನಿ ಸರ್ ಸ್ಕಿಪ್ ಆಗಿನಂತ ಎರಡು ಕೈಯನ್ನ ಕಟ್ಟಿಟ್ಕೊಳ್ಬೇಕು ಬಿಗಿಯಾಗಿ ಬಲವಾಗಿ ದಟ್ಟಿಟ್ಕೊಳ್ಬೇಕು ಯಾವುದೇ ಕಾರಣಕ್ಕೆ ನಿಮ್ಮ ಕೈಯನ್ನ ಕೆಳಗೆ ಬಿಡ್ಬಿಡಬೇಕು ಬಿಡಬಾರ್ದು ಫುಲ್ ಪವರ್ ಕೈ ಮೇಲೆ ಹಾಕ್ಬೇಕು ತಗೊಳ್ತೇವೆ ಫುಲ್ ಪವರ್ ನನ್ನ ಏರಿಯಲ್ಲಿ ಇಟ್ಕೊಂಡಿದೆ ನೋಡಿ ಈ ಬಾರದಲ್ಲಿ ಫುಲ್ ಪವರ್ ಕೈ ಮೇಲೆ ಹಾಕಿ ಕೈಯಿಂದ ಗಟ್ಟಿ ನಿಮ್ ಸಂತೆ ಇಷ್ಟ ಕೈಗೊಂಡು ಸ್ವಲ್ಪ ಹೇಗಿತ್ತು ಸ್ಟ್ರಾಂಗ್ ಆಗಿತ್ತಲ್ಲ ಈಗ ಶರಸ್ಸರ ಈ ಒಂದು ಉಪಾಯ ಎಲ್ಲಿ ಕೊಡ್ತೇವೆ ನಾರ್ಮಲ್ ಆಗಿ

ாரூனிஃபார்ம் டிராஃபிக் சிவிசோபை டிபார்ட்மெண்ட் பட்டன் தகுதிவிட்டு அப்சர்வ் இது கான்ஸ்ட் மணிபாலு மொபைல் இது எம் ஆர் ரிப்போர்ட்டு வித் பிரூஃப் டெக்மெண்ட் ಗ್ರೀನ್ ಕಲರ್ ಇಲ್ಲಿ ಮಾತ್ರ ಮೊಬೈಲ್ ಬಿಸಿ ಆಗ್ತದೆ ಇಲ್ವ ನೀರ್ ಬಿಸಿ ಆಗುವಾಗ ಏನಾಗ್ತದೆ ನೀರ್ ಕುದಿ ಬರುತ್ತೆ ನಮ್ಮ ಬ್ರೈನ್ ತುಂಬಾ ಸ್ಮೂತ್ ಆಗಿ ತುಂಬಾ ಹಾಳಾಗಿದೆ ಬೆನ್ನೆ ತರ ಜೆಲ್ ತರ ತುಂಬಾ ಸ್ಮೂತ್ ಆಗಿದೆ ಈ ಕಾರಣಕ್ಕೆ ನೀವು ಮೊಬೈಲ್ ನ ತಲೆ ಅಂತ ಮೊಬೈಲ್ ಕಂಪನಿಯವರು ನಿಮ್ಮ ಬ್ರೈನ್ ಯಾವ ತರ ಡ್ಯಾಮೇಜ್ ಆಗ್ತದೆ ಕಳಿಸ್ತೀಯ अंड प्रेग्नेस लेडीस मोबाइल टेन डी क्लियर आगे मेन अंड इन मोबाइल ब्लास्ट आगे कह मोबल ब्लास्ट आगे मोने मगुख गेम आता ना फिंगर बर्न अंडूर मगु गेम आड़ता ब्लास्ट आगे कई कटे प्लस मगुटे वि ಕಳಿಸಿದೆ ಅಂಡ್ ಇನ್ನೊಂದು ಮೊಬೈಲ್ ಯೂಸ್ ಮಾಡೋದ್ರಿಂದ ಕ್ಯಾನ್ಸರ್ ರೋಗಕ್ಕೆ ಆಹ್ವಾನ ಅಂತ ಡಬ್ಲ್ಯೂ ಎಚ್ ಕನ್ಫರ್ಮ್ ಮಾಡಿದ್ದಾರೆ ಇದು ಪೇಪರ್ ಅಲ್ಲಿ ಬಂದಿದೆ ಯಾಕಂದ್ರೆ ಒಳ್ಳೆ ಕೆಲಸ ಒಳ್ಳೆ ಸುದ್ದಿಯಿಂದ ನಾವು ನೈಂಟಿ ಪರ್ಸೆಂಟ್ ಜನ ಓದುವುದಿಲ್ಲ ಬೇಡದಲ್ಲ ನಾವು ಓದ್ತೇವೆ ಕರೆಕ್ಟಾ ಅಂಡ್ ಇನ್ನೊಂದು ಮೊಬೈಲ್ ದಾಸ ನಿಮ್ಗೆ ಹೈಯೆಸ್ಟ್ ರೇಡಿಯೇಷನ್ ಇರೋ ಮೊಬೈಲ್ ಯಾವುದು ವಿಚ್ ಬ್ರಾಂಡ್ ಹೈಯೆಸ್ಟ್ ರೇಡಿಯೇಷನ್ ಇರೋ ಮೊಬೈಲ್ ನೀವು ಗೂಗಲ್ ಮಾಡೋದಕ್ಕೆ ಫಸ್ಟ್ ಬರೋದು ಎಮ್ಐ ರೆಡ್ಮಿ ರಿಯಲ್ಮಿ ವಿವೋ ಓಪೋ ಸ್ಯಾಮ್ಸಂಗ್ ಮೋಟ್ರೋಲಾ ಆಪಲ್ ಐಫೋನ್ ಇದರಲ್ಲಿ ಹೈಯೆಸ್ಟ್ ರೇಡಿಯೇಷನ್ ಸರ್ ಮೊಬೈಲ್ ಯಾವುದು ರೆಡ್ಮಿ ಹೈಯೆಸ್ಟ್ ರಿಯಲ್ಮಿ ರಿಯಲ್ಮಿ ಹೈಯೆಸ್ಟ್ ರೇಡಿಯೇಷನ್ ಏನ್ ಓಕೆ ಸರ್ ಈಗ ಸರಸ್ವಾರ್ ಮೊಬೈಲ್ ಇದೆಯಲ್ಲ ಗೂಗಲ್ ಇದೆಯಲ್ಲ ಸರ್ ಓಕೆ ವಿಥೌಟ್ ಮೊಬೈಲ್ ಬಾಡಿ ಆಗಿತ್ತು ಸ್ಟ್ರಾಂಗ್ ಆಗಿ ಸ್ಟ್ರಾಂಗ್ ಆಗಿತ್ತು ಏನು ಮೊಬೈಲ್ ಬಾಡಿ ಹೆಚ್ಚಾಗಿದೆ ರೇಡಿಯೇಷನ್ ಬಾಡಿ ಬೇಕಾಗಿದೆ ಇವರು

ಸ್ವಲ್ಪ ಯಾಕಂತ ಹೇಳಿದ್ರೆ ನಮ್ ಇದೆ ವಾಟರ್ ಕಂಟೆ ನೀರಿನ ಸ್ವಿಚ್ ಬೋರ್ಡ್ ಬೋರ್ಡ್ ಇದ್ರೆ ಏನಾಗ್ತದೆ ಶಾಕ್ ಹೊಡಿತದೆ ಎಪ್ಪತ್ತು ಪರ್ಸೆಂಟ್ ವಾಟರ್ ಇದೆ ವಾಟರ್ ಇದೆ ನಮ್ಮ ಮೊಮೆಂಟ್ ಬಾಡಿ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ರೇಡಿಯೇಷನ್ ಸಿಂಕ್ಲೈಸ್ ಬಾಡಿ ನಿಮ್ಮ ಬಾಡಿ ಒಳಗೆ ಮ್ಯಾಗ್ನೆಟಿಕ್ ಶಾಕ್ ಯಾವ ತರ ಹೊಡಿತದೆ ಅದೇ ತರ ನಿಮ್ಮ ಕೆಲವು ನರನಾಡಿಗಳು ಡ್ಯಾಮೇಜ್ ಆದಾಗ ನಿಮಗೆ ಶಕ್ತಿ ಇಟ್ಕೊಳಕ್ ಆಗ್ತಾ ಶಕ್ತಿ ವೀಕ್ ಆಗ್ತಾ ಇರೋದು ಎನರ್ಜಿ ಲೆವೆಲ್ ಕಮ್ಮಿ ಆಗ್ತಾ ಇದೆ ನನ್ನ ರಿಕ್ವೆಸ್ಟ್ ಆದಷ್ಟು ಮೊಬೈಲ್ ನ ಬಾಡಿನ ಹೊರಗೆ ಇಟ್ಕೊಳ್ಳಿ ಆದಷ್ಟು ಮೊಬೈಲ್ ನ ಟಚ್ ಮಾಡಬೇಡಿ ಅಂತ